ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಫಿನಾಲೆಗೂ ಮುಂಚಿನ ಕೊನೆಯ ವಾರದಲ್ಲಿ ಟಿಕೆಟ್ ಟು ಟಾಪ್ 6ಗೆ ಎಂಟ್ರಿ ಪಡ್ಕೊಂಡು ಫಿನಾಲೆ ವಾರಕ್ಕೆ ಕಾಲಿಡೋ ಒಬ್ಬ ಸ್ಪರ್ಧಿನ ಆಯ್ಕೆ ಮಾಡೋಕೆ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಇಲ್ಲಿ ಟಾಸ್ಕ್ಗಳಲ್ಲಿ ಇಡೀ ಸೀಸನ್ ಅತ್ಯದ್ಭುತವಾಗಿ ಆಡಿರೋ ರಾಶಿಕಾಗೆ ಮತ್ತು ರಘು ಅವರಿಗೆ ಮತ್ತೊಂದು ಬಹುದೊಡ್ಡ ಅವಕಾಶ ಅಂತಾನೆ ಅನ್ಬಹುದು. ಆದರೆ ಈ ಟಾಸ್ಕ್ಗಳಲ್ಲಿ ಧನುಷ್ ಕೂಡ ಆಡೋ ಸಾಧ್ಯತೆ ಇರೋ ಕಾರಣ ಯಾರಿಗೂ ಕೂಡ ಈ ಒಂದು ಟಿಕೆಟ್ ಟು ಟಾಪ್ 6 ಅಷ್ಟಾಗಿ ಸುಲಭವಾಗಿರಲ್ಲ ಅನ್ನೋದು ನಮ್ಮ ಅನಿಸಿಕೆ. ಈ ಸರಣಿ ಟಾಸ್ಕ್ನ ಮೊದಲ ಟಾಸ್ಕ್ನಲ್ಲಿ ಆಡೋಕೆ ಧ್ರುವ್ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ಬಿಗ್ ಬಾಸ್. ಟಾಸ್ಕ್ ನಲ್ಲಿ ತಮ್ಮ ಎದುರಾಳಿನ ಆಯ್ಕೆ ಮಾಡೋ ಅವಕಾಶನ ಕೂಡ ಧ್ರುವ್ ಅವರಿಗೆ ಬಿಟ್ಟಿದ್ದಾರೆ. ಅವರು ಗಿಲ್ಲಿನ ಮೊದಲ ಟಾಸ್ಕ್ಗೆ ಆಯ್ಕೆ ಮಾಡ್ತಾ ಅವರು ಕಾಮಿಡಿ ಒಂದ್ ಬಿಟ್ರೆ ಟಾಸ್ಕ್ ನಲ್ಲಾಗ್ಲಿ ನಿರ್ಧಾರ ತಗೊಳ್ಳೋದ್ರಲ್ಲಾಗ್ಲಿ ಅವರ ಕಾಂಟ್ರಿಬ್ಯೂಷನ್ ನಾನು ಅಷ್ಟಾಗಿ ನೋಡಿಲ್ಲ, ಎಲ್ಲಾ ಕಡೆ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ ಅಂತ ಕಾರಣ ಕೊಟ್ಟಿದ್ದಾರೆ. ಧ್ರುವ್ ಹಾಗೂ ಗಿಲ್ಲಿ ಅವರಿಗೆ ಕೊಟ್ಟಿರೋ ಮೊದಲ ಟಾಸ್ಕ್ ಪ್ರಕಾರ ಬಾಲ್ಗಳನ್ನ ಕಂಬದ ಮೇಲಿರೋ ಫನಲ್ಗೆ ಹಾಕಿ ಅದನ್ನ ಹಿಡಿದು ನಂತರ ಮೊಳೆಗಳು ತುಂಬಿರೋ ಹಲಗೆಯ ಕಡೆಗೆ ಆ ಬಾಲ್ನ ಎಸ್ದು ಬಾಲ್ ಹಲಗೆಗೆ ಕಚ್ಕೊಳ್ಳೋ ಹಾಗೆ ಮಾಡಬೇಕು. ಇಲ್ಲಿ ಪ್ರಮೋದಲ್ಲಿ ತೋರಿಸಿರೋ ಪ್ರಕಾರ ಟಾಸ್ಕ್ನಲ್ಲಿ ಪ್ರಾರಂಭದಲ್ಲೇ ಒಳ್ಳೆ ವೇಗದಲ್ಲಿ ಗಿಲ್ಲಿ ಅವರು ಒಳ್ಳೆ ಚಿರತೆ ರೀತಿ ಬಾಲ್ಗಳನ್ನ ಹಲಗೆಗೆ ಎಸಿತಾ ಒಳ್ಳೆ ಲೀಡ್ ತಗೊಂಡ ಹಾಗೆ ಕಾಣಿಸುತ್ತೆ. ಅವರು 5 ಬಾಲ್ಗಳನ್ನ ಹಲಗೆಗೆ ಸಿಕ್ಸಿದ್ರೆ ಧ್ರುವ್ ಅವರು ಸ್ವಲ್ಪ ಕಷ್ಟಪಡೋ ಹಾಗೆ ಕಾಣಿಸ್ತಾ ಇದ್ದು ಪ್ರಾರಂಭದಲ್ಲಿ ಸ್ವಲ್ಪ ಹಿಂದೆ ಉಳಿದ ಹಾಗೆ ಕಂಡು ಬಂದ್ರು ಕೂಡ ನಂತರ ತಮ್ಮ ಆಟನ ಸುಧಾರಣೆ ಮಾಡಿಕೊಂಡು 4 ಬಾಲ್ಗಳನ್ನ ಸಿಕ್ಸಿ ಗಿಲ್ಲಿಗೆ ಹತ್ತಿರದಲ್ಲೇ ಇದ್ದಾರೆ. ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಗಿಲ್ಲಿ ಪ್ರಾರಂಭದಲ್ಲಿ ಅತ್ಯುತ್ತಮವಾಗಿ ಬಾಲ್ಗಳನ್ನ ಸಿಕ್ಸಿದ್ರು ಕೂಡ ಕೊನೆಯಲ್ಲಿ ಯಾಕೋ ಗುರಿ ತಪ್ಪಿಸ್ಕೊಂಡು ಧ್ರುವ್ ಅವರ ವಿರುದ್ಧ ಸೋತು ಈ ವಾರದ ಉಳಿದ ಟಾಸ್ಕ್ಗಳಿಂದ ಆಚೆ ಹೋಗಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಇದು ಅನಧಿಕೃತ ಮಾಹಿತಿ ಮಾತ್ರ. ನೋಡೋಣ ಎಪಿಸೋಡ್ ನಲ್ಲಿ ಏನೇನು ನಡೀಲಿದೆ ಅಂತ. ಒಂದ್ ವೇಳೆ ಗಿಲ್ಲಿ ಮೊದಲ ಟಾಸ್ಕ್ ನಿಂದಾನೆ ಆಚೆ ಬಂದಿದ್ದಲ್ಲಿ ಅದು ಖಂಡಿತ ಬೇಸರದ ವಿಚಾರ. ಈ ಕಾರಣಕ್ಕೆ ಈ ವಾರದ ಮಿಕ್ಕ ಎಪಿಸೋಡ್ಗಳನ್ನ ನೋಡೋಕೆ ಅಷ್ಟೊಂದು ಮಜಾ ಇರೋದಿಲ್ಲ ಅನ್ನೋದು ನಮ್ಮ ಅನಿಸಿಕೆ. ಆದ್ರೆ ಟಿಕೆಟ್ ಫಿನಾಲೆಯಿಂದ ಆಚೆ ಬಂದರೂ ಕೂಡ ಮಿಕ್ಕ ಟಾಸ್ಕ್ ಸಮಯ ಅವರು ಕಾಮಿಡಿ ಮಾಡೋಕೆ ನಿರ್ಧಾರ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಇದು ವೀಕ್ಷಕರಿಗೆ ಕೊಂಚ ಮಟ್ಟಿಗಿನ ಸಮಾಧಾನ ತರಬಹುದು ಅನ್ನೋದು ನಮ್ಮ ಅನಿಸಿಕೆ. ಇದ್ರ ಜೊತೆಗೆ ಧನುಷ್ ಅವ್ರನ್ನ ಹೊರತುಪಡಿಸಿ ಬೇರೆ ಯಾರಾದರೂ ಟಿಕೆಟ್ ಟು ಟಾಪ್ 6 ಗೆದ್ದು ಫಿನಾಲೆ ವಾರಕ್ಕೆ ನೇರ ಪ್ರವೇಶ ಪಡ್ಕೋತಾರ ಅನ್ನೋ ಕುತೂಹಲ ಖಂಡಿತ ವೀಕ್ಷಕರಲ್ಲಿ ಇರೋದಂತೂ ತಳ್ಳಿ ಹಾಕೋ ಹಾಗಿಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.